40,000 ಓಡಾದ್ಮೇಲೆ ಯಾವ ಥರ ಗಾಡಿ ಪರ್ಫಾರ್ಮೆನ್ಸ್ ಇದೆ ಅಂತ ಒಂದ್ಸಲ ಏಯ್ ಮತ್ತು ನಿಮ್ಮ ಫ್ರೆಂಡ್ಸ್ಗಳು ಯಾರು ಗಾಡಿಗೆ ಮಾಡಿಫೈ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಅಥವಾ ನೀವೇನಾರು ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಈ ವಿಡಿಯೋನ ನೋಡಿ ಏನೇನೆಲ್ಲ modification ಮಾಡಿಸ್ಬೋದು, ಏನೇನೆಲ್ಲ modification ಮಾಡಿಸ್ಬಾರ್ದು ಅಂತ ಹೇಳ್ತೀನಿ. ಹತ್ತು ಮೈಕ್ ಚೆಕ್ ಮಾಡ್ಬೇಕಣಪ್ಪ. Hello hello hello, mic check mic check. ನೋಡು, ಸೇಮ್ ಅದೇ ಥರದ ಲೈಟ್ ಹಾಕಿರೋದು, ನಾವು ಬ್ಲಿಂಕ್ ಹೊಡಿತೈತಲ್ಲ ಆ ಥರದ ಇಂಡಿಕೇಟರ್ ಹಾಕಿರೋದು. ಈಗ ಸೈಡಿಗೆ ಬರೋಣ, ಸಾಕಾಗೋಗ್ಬಿಟ್ಟೈತೆ ನನಗಂತೂ. ಬರೀ ಫಸ್ಟ್ನೇ ಗೆರೆಗೆ ಓಡಿಸಾಡ್ಬೇಕು, ಯಾವಾಗ ನೋಡಿದ್ರು ಟ್ರಾಫಿಕ್ ಗುರು. ಸೊ ಈ ವಿಡಿಯೋದಲ್ಲಿ ನಾನು ನಿಮಗೆ ಅನ್ನೆಸೆಸರಿ modification ಬಗ್ಗೆ ಹೇಳ್ತೀನಿ. ಕೆಲವು modification ನೋಡೋಕೆ ಚೆನ್ನಾಗಿದ್ರು ಡೇಂಜರಸ್ ಆಗಿರ್ತವೆ. ಸೊ ಆ ಥರದನ್ನ ಮಾಡ್ಸೋಕೆ ಹೋಗ್ಬೇಡಿ. ಸೊ ನಾನು ಮಾಡಿಸಿ ನನಗೆ ಅನುಭವ ಆಗಿದ್ದಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಏನೇನು ಮಾಡಿಸಿದ್ದೆ, ಏನೇನು ಇವಾಗ ಏನೇನು ಚೇಂಜ್ ಮಾಡಿದ್ದೀನಿ ಅದನ್ನ, ಸೊ ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ. ಇಲ್ಲೆಲ್ಲಾದರೂ ಒಂದು ಜಾಗ ಸಿಗಲಿ ನಿಲ್ಲಿಸ್ಬಿಟ್ಟು ತೋರಿಸ್ತೀನಿ. ಮತ್ತು ನನ್ನ ಗಾಡೀಲಿ ಚಿಕ್ಕ ಪುಟ್ಟ ಚೇಂಜಸ್ ಮಾಡೀನಿ, ಸೊ ಅದನ್ನೆಲ್ಲ ತೋರಿಸ್ತೀನಿ. ತುಂಬ ದಿನ ಆಗೋಗಿತ್ತಲ್ಲ ಬೈಕ್ ಬಗ್ಗೆ ವೀಡಿಯೋ ಮಾಡಿ, ಅದೇ ಟ್ರಾವೆಲಿಂಗು ಅಂದ್ಕೊಂಡು ಸೊ ಅದೇ ಥರದ ವೀಡಿಯೋ ನೋಡ್ತಿರ್ತೀರ. 850
ಇವನೇನು ಮಕ್ಕ ಹೆಂಗ್ ಇಟ್ಕೊಂಡವನೆ?
40,000 ಓಡಾದ್ಮೇಲೆ ಅದು ನನ್ನ ಕೈ ಸಿಕ್ಕಿದ ಮೇಲೆ 24 ಚಿಲ್ಲರೆನ ಇತ್ತು ನನ್ನ ಕೈ ಸಿಕ್ಕಿದಾಗ. ಸೊ ಈಗ 40 ಆಗಿದೆ. ಅಲ್ಲಿಗೆ ಎಷ್ಟಾಯಿತು? 40, 15,000 ಕಿಲೋಮೀಟ್ರ್ ಓಡಿಸಿದ್ದೀನಿ ಗುರು. ನೆಕ್ಸ್ಟ್ ತಿಂಗಳು ಬಂದರೆ 2 ವರ್ಷ ಆಗುತ್ತೆ, 2 ವರ್ಷಕ್ಕೆ 15,000 ಓಡಿಸಿದ್ದೀನಿ. ಬೆಳಗಿಂದ ಅನ್ಕೊತಾ ಇದ್ದೆ ಇವತ್ತು ಭಾನುವಾರ ಅಲ್ವಾ, ಸೊ ವೀಡಿಯೋ ಮಾಡೋಣ ಅಂತ. ಎಲ್ಲರೂ ಒಂದು ಒಳ್ಳೆ ಜಾಗ ಕಂಡುಹಿಡ್ಕೋಬೇಕು ನಾನು ಫಸ್ಟು ಈ ಥರ ರಿವ್ಯೂ ಮಾಡೋದಕ್ಕೆ. ಎಲ್ಲಿಗೆ ಬಂದೆ ಗುರು ನಾನು, ಯಾವ ಊರು ಏನು ಅಂತದೇ ಗೊತ್ತಿಲ್ಲ, ಸುಮ್ಮನೆ ತಿರ್ಗಾಡೋದಷ್ಟು. ಏಯ್ ಬಗ್ ನೋಡ್ತಾನ ಅಣ್ಣ ಗುರು, ಒಳ್ಳೆ ಟ್ರಾಫಿಕ್ ಒಳಗೆ ಬರೀ ಗಾಡಿ ಸೌಂಡೇ ಕೇಳಿಸುತ್ತೆ. ಕೊನೆಗೂ ಅಂತೂ ಇಂತೂ ಜನಗಳು ಕಡಿಮೆ ಇರೋ ರೋಡಿಗೆ ಬಂದ್ವಪ್ಪ. ಸ್ವಲ್ಪ ಮುಂದೆ ಹೋಗೋಣ, ಹೆಚ್ಚು ಕಡಿಮೆ ಒಂದು 20 ಕಿಲೋಮೀಟ್ರ್ ಬಂದ್ಬಿಟ್ಟು ನಾನು ತಲೆ. ಇದು ಯಾವ ಊರು ಏನೂ ಗೊತ್ತಿಲ್ಲ ನನಗೆ. ಈ ಕಡೆ ಫಸ್ಟ್ ಟೈಮ್ ಬರ್ತಾ ಇರೋದು ನಾನು. ತಾತ ಈ ಕಡೆ ಬಂದ್ಬಿಟ್ಟೆ. ಮತ್ತೆ ರೋಡ್ ಸಖತ್ತಾಗಿದೆ ಗುರು ಇಲ್ಲಿ. ಇಲ್ಲೆಲ್ಲರ ಒಳಿಕೆ ಬಳಿಕೆ ಎಲ್ಲರೂ ಸಣ್ಣ ಪುಟ್ಟ ದಾರಿಗಳಿದ್ರೆ ಚೆನ್ನಾಗಿರೋದು ಏನೋ ಇದ್ದಂಗಿದೆ. ಅಲ್ಲಿ ಒಳಗೆ ಹೋದ್ರೆ ಸೇಫು ಇಲ್ಲೋ ಗೊತ್ತಿಲ್ಲ. ವಾವ್, ಏನು ಸಖತ್ತಾಗಿದೆ ಗುರು ಇಲ್ಲಿ. ರೋಡು ಸಖತ್ತಾಗಿದೆ, ವೆದರು ಸಖತ್ತಾಗಿದೆ ಇವತ್ತು. ನಾನು ಮಾತಾಡೋದು ನೀಟಾಗಿ ಕೇಳಿಸಿದ್ರೆ ಸಾಕು. ಲಾಸ್ಟ್ ಟೈಮು ಧರ್ಮಸ್ಥಳಕ್ಕೆ ಹೋದಾಗ ಹಿಂಗೆ ಆಗಿತ್ತು. ನಾನು ಎಂಥ ಬುದ್ಧಿವಂತ ಅಂತಂದರೆ ನಮ್ಮೂರಿಗೆ ಕಡೆ ಬಿಟ್ಟು ಹೋಗಿದ್ದೀನಿ. ಅದಕ್ಕೆ ಕಾರ್ಟ್ರಿಡ್ಗೆ ಹಾಕ್ಬಿಟ್ರೆ ಏನೋ ಚೆಕ್ ಮಾಡೋಕ್ಕೆ ಅಂತ ಇಟ್ಟಿದ್ದೆ, ಅದು ಇಲ್ಲೇ ಮಿಸ್ ಆಗ್ಬಿಟ್ಟಿದೆ. ಮತ್ತು ಅಲ್ಲಿಗೆ ಹೋಗಿ ಅಲ್ಲಿ ಮೆಮೊರಿ ಕಾರ್ಡ್ ತಗೊಳಕ್ಕೆ ಅಂತ ಒಂದು 2-3 ಹತ್ರ ಹುಡುಕಿರೋ ಸಿಗಲಿಲ್ಲ. ಸೊ ಹಂಗಾಗಿ ಅಲ್ಲಿ ಮೋಟೋ ವ್ಲಾಗಿಂಗ್ ಮಾಡೋಕ್ಕಾಗಲೇ ಇಲ್ಲ. ಸೊ ನಾರ್ಮಲ್ ವ್ಲಾಗ್ ಥರ ಬಂತದು. ಸೊ ಬಟ್ ಆದ ಅದಕ್ಕೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು. ಅದಕ್ಕೆ ತುಂಬ ದಿನ ಕುತ್ಕೊಂಡು ಎಡಿಟ್ ಮಾಡಿದ್ದೀನಿ ಅದನ್ನ.
ವೀಡಿಯೋನು ಚೆನ್ನಾಗಿತ್ತು. ಸೊ ಎಲ್ಲರೂ ಚೆನ್ನಾಗಿ ಅಪ್ರಿಷಿಯೇಟ್ ಮಾಡಿದ್ರು. ಬರ್ತಾ ಬರ್ತಾ ಇವಾಗ ಒಂದು ಸ್ವಲ್ಪ ಚೆನ್ನಾಗಿದೆ, ಬಟ್ ಕ್ಯಾಮ್ರಾ ಕ್ವಾಲಿಟಿ ಕಾಂಪ್ರಮೈಸ್ ಆಗ್ತಾಯಿದೆ, ನನಗೆ ಗೊತ್ತಾಗ್ತಿದೆ. ಅದು ಒಂದು ಅಪ್ಡೇಟ್ ಮಾಡೋಣ ಕ್ಯಾಮ್ರಾನ. ಸರಿ, ಎಷ್ಟೇ ಚೆನ್ನಾಗಿ ಕ್ವಾಲಿಟಿ ಕಂಟೆಂಟ್ ಕೊಟ್ಟು ಏನೇ ಮಾಡಿದ್ರು ಫಸ್ಟ್ ನೋಡೋಕೆ ಚೆನ್ನಾಗಿದ್ರೆ ಮಾತ್ರನೇ ಎಲ್ಲ ಓಪನ್ ಮಾಡೋದು, ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಓಪನ್ ಮಾಡಲ್ಲ. ಸೊ ಹಂಗಾಗಿ ಒಂದು ಒಳ್ಳೆ ಕ್ಯಾಮ್ರಾ, ಒಂದು ಒಳ್ಳೆ ಕ್ವಾಲಿಟಿ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಓಹೋ, ಇಲ್ಲೇನೋ ಜಾಗ ಇದ್ದಂಗಿದೆ, ಒಳಗಡೆ ಹೋಗಿ ನೋಡೋಣ ಇಲ್ಲೇ. ಯಾಕೆಂದರೆ ಸುಮ್ಮನೆ ಗಾಡಿಗಳು ಓಡಾಡ್ತಿರ್ಬಾರ್ದು, ಡಿಸ್ಟರ್ಬೆನ್ಸ್ ಆಗುತ್ತೆ. ನನಗೇನೊಂದು ಅರ್ಧ ಗಂಟೆ ಸಾಕು. ಓಹೋ, ಇಲ್ಲೂ ಏನೋ ಇದೆ, ಹೋಗ್ಬರೋಣ. ಓಹೋ, ಇದು ಯಾವುದೋ ತೋಟಕ್ಕೆ ದಾರಿ ಗಿರಿ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲೇ ಚೆನ್ನಾಗಿ ಕಾಣಿಸ್ತಾ ಇದೆಯಪ್ಪ, ಒಳ್ಳೆ ಚೆನ್ನಾಗಿರೋ ಪ್ಲೇಸಸ್ ಸಿಕ್ತಂಗೆ ಆಯಿತು ನಂಗಂತೂ ಇಂತೂ.
ಸೂರ್ಯ ಸೂರ್ಯ ಅವರೇ, ಇದಕ್ಕೇನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ?
ಬೆಳಕು ಕೊಡಪ್ಪ ಸ್ವಲ್ಪ. ಫೋನು ಇದರಲ್ಲೇ ಇರಲಿ, ಫಸ್ಟ್ ವಾಯ್ಸ್ ಚೆಕ್ ಮಾಡ್ಬಿಡೋಣ. ಎಲ್ಲರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ಅಪ್ಪು ಅವ್ರು ಬಂದಿದ್ದಾರೆ.
ಯಾರೋ ಅಪ್ಪು?
ನಾನೇ ಕಣ, ನಾನೇ ಅಪ್ಪು.
ಸೊ ಇವತ್ತು ಬನ್ನಿ ಮಾತಾಡೋಣ ಬೈಕ್ ಬಗ್ಗೆ. ಬೈಕ್ ಬಗ್ಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಮುಂಚೆ ಹೇಳ್ದಂಗೆ ಅನ್ವಾಂಟೆಡ್ modification. ಸೊ ಏನೇನು ಮಾಡಿಸ್ಬಾರ್ದು ಅಂತ. ಸೊ ಇವಾಗ ನೋಡಿ ನನ್ನ ಗಾಡಿ ಯಾವ ಥರ ಕಾಣಿಸ್ತಾ ಇದೆ, ಹೆಂಗಿದೆ ಗಾಡಿ ಲುಕ್ಕು. ನೋಡ್ತಾ ಇದ್ರೆ ಒಂದು ಸ್ವಲ್ಪ ಟೂರಿಂಗ್ ಸೆಟಪ್ ಥರ ಕಾಣಿಸ್ತಾ ಇರ್ಬೋದು ನಿಮಗೆ. ಅಂದರೆ ನಾವು ಧರ್ಮಸ್ಥಳ ಹೋಗಿದ್ವಲ್ಲ, ಸೊ ಹಂಗಾಗಿ ಈ ಥರ ಮಾಡಿಸಿದ್ದೆ. ಸೊ ನನಗೆ ಸದ್ಯಕ್ಕೆ ಹಂಗೆ ಬಿಟ್ಟಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಹಿಂದ್ಗಡೆ ಕ್ಯಾರಿಯರ್ ಹಾಕ್ಸಿದ್ದೀನಿ. ಸೊ ಇದು ನನಗೆ ಬೇಕಿತ್ತು, ಮತ್ತು ಟೂರಿಗೆ ಬೇರೆ ಹೊಟ್ಟಿದ್ವಲ್ಲ, ಸೊ ಹಂಗೆ ಹಾಕ್ಸ್ಬಿಟ್ಟೆ. ಇದು ಆ್ಯಕ್ಚುಲಿ ತುಂಬ ಸ್ಟ್ರೆಂತ್ ಇದೆ, ತುಂಬ ಚೆನ್ನಾಗಿದೆ ಇದು, ಈ ಗಾಡಿಗೆ ಚೆನ್ನಾಗಿ ಹೋಲುತ್ತೆ. ಸೊ ಅದನ್ನೆಲ್ಲ JC ರೋಡಲ್ಲಿ ಹಾಕ್ಸಿದ್ದು. ನಾನಿವಾಗ ಏನು ಹೇಳ್ಬೇಕು ನಿಮಗೆ ಅಂತಂದರೆ, ಏನೇನು modification ಮಾಡಿಸ್ಬಾರ್ದು ಅಂತ. ಸೊ ನೀವು ಅಬ್ಸರ್ವ್ ಮಾಡ್ತಾಯಿದ್ರೆ ಫಸ್ಟು ನನ್ನ ಗಾಡೀಲಿ ಇಲ್ಲಿ ಲಿವರ್ ಬ್ರೇಕಿಗೂ ಅಡ್ಜಸ್ಟೇಬಲ್ ಇತ್ತು, ಕ್ಲಚ್ಚಿಗೂ ಅಡ್ಜಸ್ಟೇಬಲ್ ಇತ್ತು. ಸೊ ಅದನ್ನು ನಾನು ರಿಮೂವ್ ಮಾಡಿದೆ. ರೀಸನ್ ಏನಪ್ಪ ಅಂತಂದರೆ ಅದು ಅಡ್ಜಸ್ಟಬಲ್ ಅಲ್ಲ. ಸೊ ಸ್ಟಾರ್ಟಿಂಗ್ ಚೆನ್ನಾಗಿತ್ತು, ಒಂದು ತಿಂಗಳು ಓಕೆ, ಅದಾದಮೇಲೆ ಬರ್ತಾ ಬರ್ತಾ ಲೋ ಕ್ವಾಲಿಟಿ ಅಲ್ಯೂಮಿನಿಯಮ್. ನಿಮಗೆ ಈ ಥರ ಗಾಡಿಗಳು ಅದೇ ಥರನೇ ಬರೋದು. ಫಾಸ್ಟ್ ಹೋಗ್ಬೇಕಾದ್ರೆ ಸ್ವಲ್ಪ ವೈಬ್ರೇಟ್ ಆಗ್ಬಿಟ್ರೆ ಇಲ್ಲಿ ಸೆಟಪ್ ಮಾಡ್ಕೊಂಡು ಕೊಟ್ಟಿರ್ತಾರೆ. ಈ ಥರ ಇರುತ್ತೆ ಅಂತಂದರೆ ಒನ್ನಿಗೆ ಈ ಕಡೆಗಿರುತ್ತೆ, 2 3 4 5 ಈ ಥರ ಹೋಗುತ್ತೆ. ಸೊ ಈ ಥರ ನಾನು 6ಗೆ ಹಾಕ್ಬಿಟ್ಟಿದ್ರೆ ಒಂದು ಸ್ವಲ್ಪ ವೈಬ್ರೇಷನ್ ಹಾಕೊಂಡು ಹಿಂಗೆ ಬಂದ್ಬಿಡೋದು. ಸೊ ನೀವು ಆಗ ಬ್ರೇಕ್ ಇಲ್ಲೇ ಬಂದರೆ ನೀವು ಎಷ್ಟೇ ಅಪ್ಲೈ ಮಾಡಿದ್ರು ಬ್ರೇಕ್ ಹಿಡಿಯಲ್ಲ. ಸೊ ಅದು ಮೇಜರ್ ಪ್ರಾಬ್ಲಮ್ಮು. ಸೊ ನನಗಂತೂ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ ಅದರಿಂದ. ಬೇಕಾದ ಟೈಮಲ್ಲಿ ಹಂಗೆ ಆಗ್ಬಿಡುತ್ತೆ ಗುರು, ನೀವು ಫಾಸ್ಟಾಗಿ ರೈಡ್ ಮಾಡ್ತೀನಿ ಅಂದರೆ ಹಂಗೆ ಆಗ್ಬಿಡುತ್ತೆ. ಸೊ ಇದೇ ಗಾಡಿ ಅಂತಲ್ಲ, ಆ ಥರ ಲಿವರ್ಸು ಕ್ಲಿಪ್ ಹಾಕ್ತೀನಿ, ಆ ಥರದ್ದು ಯಾವುದೇ ಕಾರಣಕ್ಕೆ ಹಾಕ್ಸೋಕೆ ಹೋಗಬೇಡಿ.
ಇನ್ನೊಂದು, ನೀವೇನಾದರೂ ಅಡ್ಜಸ್ಟೇಬಲ್ ಹಾಕ್ಸ್ಲೇಬೇಕು ಅಂತ ಅನ್ಕೊಂಡಿದ್ರೆ, ನಾನೊಂದು ನೆಕ್ಸ್ಟು ಬ್ರೆಂಬೋದು ಒಂದು ಲಿವರ್ ಸೆಟ್ ತರಿಸ್ತಾ ಇದ್ದೀನಿ ಎರಡಕ್ಕೂ. ಸೊ ತರಿಸ್ಬಿಟ್ಟು ಅದನ್ನು ಹಾಕ್ಬಿಟ್ಟು ಚೆಕ್ ಮಾಡಿ ಹೇಳ್ತೀನಿ. ಸೊ ನೀವು ಯಾರು ಹಾಕ್ಸ್ಬೇಕು ಅಂತ ಅನ್ಕೊಂಡಿದ್ರೆ ಅದನ್ನು ರಿವ್ಯೂ ನೋಡ್ಬಿಟ್ಟು ಹಾಕ್ಸ್ಕೊಳ್ಳಿ. ಏನಾರು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತೀವಿ, ಸೊ ಅವಾಗ ಗೊತ್ತಾಗುತ್ತೆ ನಿಮಗೆ. ಸೊ ಅದಾದಮೇಲೆ ಹ್ಯಾಂಡಲಿಂದು, ಹ್ಯಾಂಡಲ್ ಮಾತ್ರ ಇದು ತುಂಬ ಚೆನ್ನಾಗಿದೆ. ಸೊ ಹಳೇದು ಚೆನ್ನಾಗಿದೆ. ಸೊ ನಿಮಗೆ ಒಂದು ಸ್ವಲ್ಪ ಬೆಟರ್ ಹ್ಯಾಂಡ್ಲಿಂಗ್ ಬೇಕು ಅಂತಂದರೆ ಈ ಥರ ಚೇಂಜ್ ಮಾಡಿಸ್ಕೊಳ್ಳಿ. ಇದೇ ನೋಡ್ತಾ ಇರೋ ಸಿಂಗಲ್ ಪೀಸು. ಸೊ ಈಗ ಹೊಸ್ದಾಗಿ NS 400 ಬಂದಿಯಲ್ಲ, ಸೊ ಅದರಲ್ಲಿ ಇದನ್ನೇ ಬಿಟ್ಬಿಟ್ಟಿದ್ದಾರೆ. ಸೊ ನೀವು ಏನೇನು modification ಮಾಡಿಸ್ಕೊಂತ ಇದ್ರು ಎಸ್ ತಗೊಂಬಿಟ್ಟು ಅವರೆಲ್ಲ ರೆಡಿ ಕೊಟ್ಬಿಡ್ತಾವ್ರೆ NS 400. ಇದೇ ನೋಡ್ತೀರಲ್ಲ, ಇದು ವೀಲ್ ಗಾರ್ಡು, ಸಾರಿ ಏನಂತಾರೆ ವೀಲ್ ಕ್ಯಾಪ್ಸ್ ಅಂತಾರೆ. ಹಾಫ್ ಕ್ಯಾಪು ಓಕೆ ಪರವಾಗಿಲ್ಲ, ಬ್ಯಾಕಲ್ಲಿ ಇಲ್ಲ ಅನ್ನೋದ್ರಲ್ಲಿ. ಸೊ ನೀವು ನೋಡ್ಬೋದು, ನಾನು ಎರಡಕ್ಕೂ ಹಾಕ್ಸಿದ್ದೆ. ಸೊ ಬ್ಯಾಕಲ್ಲಿ ತೆಗೆದೆ. ಸೊ ಅದು ಅಷ್ಟೇ ತುಂಬ ಡೇಂಜರು. ಈ ಥರ ಡಿಸೈನ್ ಮಾಡಿರ್ತಾರೆ ಅಂತಂದರೆ ನೀವು ಗಾಡಿ ಹೋಗ್ಬೇಕಾದ್ರೆ ಏರ್ ಆ ಕಡೆಯಿಂದ ಈ ಕಡೆಗೆ ಪಾಸ್ ಆಗಬೇಕು ನೀಟಾಗಿ. ಸೊ ಈಸಿಯಾಗಿ ಪಾಸ್ ಆದರೆ ನಿಮಗೆ ಆ ಕಡೆ ಈ ಕಡೆ ಫ್ಲಿಕ್ ಮಾಡೋಕ್ಕೆಲ್ಲ ಚೆನ್ನಾಗಿರುತ್ತೆ. ಸೊ ಕ್ಲೋಸ್ ಮಾಡಿಬಿಟ್ರೆ ಸೊ ಗಾಳಿ ಈ ಕಡೆಯಿಂದ ಆ ಕಡೆ ಹೋಗಲ್ಲ. ಸೊ ಅವಾಗ ನೀವು ಹೈ ಸ್ಪೀಡಲ್ಲಿ ವಾಬಲ್ ಆಗುತ್ತೆ ಗಾಡಿ. ಸೊ ಅದೊಂದು ಮೈನ್ ರೀಸನ್ನು. ನೀವೇನಾದರೂ ಹೈವೇಸಲ್ಲಿ ಓಡಿಸ್ತೀನಿ ಅಂತಂದರೆ ದಯವಿಟ್ಟು ಹಾಕ್ಸೋಕೆ ಹೋಗ್ಬೇಡಿ. ಮತ್ತು ಅದಾದಮೇಲೆ ಎಕ್ಸಾಸ್ಟ್ ಅಷ್ಟೇ. ಸೊ ಈ ಥರ ಎಕ್ಸಾಸ್ಟ್ ಓಕೆ, ನಾನು ಏನು ಮಾಡ್ತೀನಲ್ಲ, ಗಾಡಿ ಸ್ಟಾರ್ಟ್ ಮಾಡಲಾ ಒಂದ್ಸಲಿ. ಸೊ ನಾನು ಒಂದು ಸ್ವಲ್ಪ ಇಡ್ಲಿ ಕಡಿಮೆ ಇಟ್ಟಿದ್ದೀನಿ. ಸೌಂಡಿನೇನು ಕೇಳಿರ್ತೀರಾ ನೋಡಿ, ನಾರ್ಮಲಾಗಿ ಏನು ಸೌಂಡೇ ಬರೋಲ್ಲ, ಲಿಟ್ರಲಿ ಏನು ಸೌಂಡ್ ಬರೋಲ್ಲ. ಈಸಿಯಾಗಿ ಟೌನ್ ಒಳಗೆ ಓಡಿಸ್ತೀನಿ ಅಂದ್ರೆ ಏನು ಗೊತ್ತೇ ಆಗಲ್ಲ. ಸ್ವಲ್ಪ ಈ ಥರ modification ಮಾಡಿಸಿ ಮತ್ತೆ ಅದು ಓಕೆ, ಬಟ್ ಫುಲ್ ಸಿಸ್ಟಮ್ ಮಾತ್ರ ಯಾವುದೇ ಕಾರಣಕ್ಕೂ ಹಾಕ್ಸೋಕೆ ಹೋಗ್ಬಿಡಿ, ಅದು ಚೆನ್ನಾಗಿರಲ್ಲ. ಮತ್ತು ಮಿರರ್ಸು ಅಷ್ಟೇ ನೋಡಿದ್ರಲ್ಲ, ಆಫ್ಟರ್ ಮಾರ್ಕೆಟ್ ಮಿರರು, ಬಾರಿ ಮಿರರ್ ಹಾಕ್ಸಿರೋದು. ಸೊ ಈ ಥರ ಮಿರರಲ್ಲಿ ನಿಮಗೆ ವ್ಯೂ ಚೆನ್ನಾಗಿ ಸಿಗಲ್ಲ. ಹಂಗಾಗಿ ನಾನೇನು ಮಾಡಿದೆ, ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಾ ನೋಡಿ, ನನ್ನ ಫುಲ್ಲು ನನ್ನ ಮುಖನೇ ಕಾಣಿಸ್ತಾ ಇದೆ ಇದರಲ್ಲಿ. ಬಟ್ ಈ ಕಡೆ ಸೈಡಲ್ಲಿ ನೋಡಿದ್ರೆ ಕ್ಯಾಮ್ರಾನೂ ಕಾಣಿಸಲ್ಲ ನೀಟಾಗಿ. ಸೊ ಹಂಗಾಗಿ ಇದು ನಾನು ಮಾಡಿದೆ. ಎಷ್ಟು ಮಿರರಿಗೆ ಏನು ಆಲ್ಮೋಸ್ಟು 500 ಆಯ್ತು ಅನ್ಸುತ್ತೆ ಎರಡರಿಂದ ಒಂದು ಸೆಟ್ಟು. ಇದರಲ್ಲಿ ಎಷ್ಟೊಂದು ಬ್ಲೈಂಡ್ ಸ್ಪಾಟ್ಗಳೆಲ್ಲ ಕವರ್ ಆಗುತ್ತೆ ಗೊತ್ತಾ ಈ ಮಿರರಲ್ಲಿ. ಏನು ನಾರ್ಮಲ್ ಮಿರರಾಗಿ ಏನೇ ಕಾಣಿಸಲ್ಲ ಅದೆಲ್ಲ ಕವರ್ ಆಗುತ್ತೆ. ಸೊ ಇದು ಚೆನ್ನಾಗಿದೆ ನೋಡಿ, ಇಲ್ಲಿ ಈ ಥರ ಅಡ್ಜಸ್ಟ್ ಎಲ್ಲ ಮಾಡ್ಕೋಬೋದು, ಇಲ್ಲ ಅಂತಂದರೆ ಡೈರೆಕ್ಟ್ ಅಂಟಿಸ್ಬೋದು. ಸೊ ನೀಟಾಗಿ ಸೆಟ್ ಮಾಡ್ಬೋದು. ಸಖತ್ತು ವ್ಯೂ ಇದೆ. ಈ ಥರದೊಂದು ಹಾಕ್ಸ್ಕೊಂಡ್ರೆ ಬೆಸ್ಟು, ನಿಮಗೆ ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ 150 ಸೊ ಇದೆಲ್ಲ ಲಾಂಗ್ ರೈಡ್ ಹೋಗ್ಬೇಕಾದ್ರೆ ಬೇಕಾಗುತ್ತೆ ಅಂತ ಹಾಕ್ಸ್ದೆ. ಮತ್ತು ಇನ್ನೇನು ನಾನು ಇಂಡಿಕೇಟರ್ ಚೇಂಜ್ ಮಾಡಿಸ್ದೆ KTMದು, ನೀವು ನೋಡ್ತಾ ಇರ್ಬೋದು KTM style indicator. ಏನಪ್ಪ ಅಂತಂದರೆ ಇದನ್ನು ಮೇಲಕ್ಕೆ ಹಾಕಿದ್ದೀನಿ. ಏನಕ್ಕೆ ಅಂತಂದರೆ ಇಲ್ಲಿಗೆ ಎರಡು ಫಾಗ್ ಲ್ಯಾಂಪ್ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಇನ್ಕೊಂಡೆ. ಸೊ ಇಲ್ಲೇ ನಂಬರ್ ಪ್ಲೇಟ್ ಇದ್ರೆ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಮೇಲ್ಗಡೆ ಶಿಫ್ಟ್ ಮಾಡಿದ್ದೀನಿ. ಟೈಟ್ ಇಡಿ ಚೆನ್ನಾಗಿದೆ, ರೀಸೆಂಟಾಗಿ ಹಾಕಿದ್ದು. ರೆಡ್ ಕಲರ್ ಕಾಣಿಸ್ತಾ ಇರ್ಬೋದು ನಿಮಗೆ. ಸೊ ಇದು ಇಂಡಿಕೇಟರ್ ಮಾಡಿದ್ದೀನಿ ಈಗ. ಸೊ ಇದೇ ನನಗೆ ಅಷ್ಟೊಂದು ವಿಸಿಬಲ್ ಇಲ್ಲ, ಸೊ ಇದನ್ನು ಚೇಂಜ್ ಮಾಡ್ತೀನಿ, ಅದನ್ನು ರೆಡಿ ಮಾಡಬೇಕು. ಹಿಂದ್ಗಡೆ ಅಷ್ಟೇ ನೀವು ಟ್ರಾವೆಲ್ ಮಾಡ್ತೀನಿ ಅಂದರೆ ಈ ಥರ ಕ್ಯಾರಿಯರ್ ಹಾಕ್ಸೋದು ತುಂಬ ಒಳ್ಳೆಯದು. ಟೂರಿಂಗ್ ಎಲ್ಲ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಸ್ಟಾಕ್ ಹೆಡ್ಲೈಟಲ್ಲಿ ಹೋಗ್ಬೇಡಿ, ಫಾಗ್ ಲ್ಯಾಂಪ್ ಹಾಕ್ಸಿ. ಏನು ಈಗ ಗೌರ್ಮೆಂಟ್ ಏನು ಲಿಮಿಟ್ ಇರುತ್ತೋ ಸೊ ಅದರ ಲಿಮಿಟ್ ಒಳಗೆ ಮಾಡಿಸ್ಬೇಕು. ಮತ್ತು ತುಂಬ ಬ್ರೈಟ್ LEDಗಳನ್ನೆಲ್ಲ ಹಾಕಂಗಿಲ್ಲ, ಆಪೋಸಿಟ್ ಬರೋರಿಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಅದನ್ನೆಲ್ಲ ಯೋಚನೆ ಮಾಡ್ಕೊಂಡು ಹಾಕ್ಸ್ಬೇಕು. ನಾನು ಅದಕ್ಕೆ ಎರಡು ಥರ ಲೈಟ್ಸ್ ನೋಡಿದ್ದೀನಿ, ಯಾವುದು ಸರಿ ಅಂತ ಅನ್ಸುತ್ತೋ ಅದನ್ನು ಹಾಕ್ಸ್ತೀನಿ. ಮತ್ತು ಇದು ಗುರು ಯಾವುದೇ ಕಾರಣಕ್ಕೂ ಇದನ್ನು ಒಳ್ಳೆ ಓಡ್ಸೋಕೆ ಹೋಗ್ಬೇಡಿ ಗಾಡಿನ ಅಂದರೆ. ಬಟ್ ನಾನು ಚೇಂಜ್ ಮಾಡಿಸ್ಬೇಕು, ಅದು ಬಂದಮೇಲೆ ಚೇಂಜ್ ಮಾಡಿಸ್ಬಿಟ್ಟು ನೋಡ್ಬಿಟ್ಟು ಹೇಳ್ತೀನಿ, ಚೆನ್ನಾಗಿದ್ದರೆ ಹಾಕ್ಸ್ಕೊಳ್ಳಿ, ಇಲ್ಲ ಅಂತಂದರೆ ಬೇಡ ಅಂತ. ಸೊ ಬಟ್ ಗಾಡೀಲಿ ಬಂದಿರೋದು ಮಾತ್ರ ನಿಜ ಗುರು, ಓಕೆ, ವೆಯ್ಟ್ ಕಡಿಮೆ ಮಾಡೋಕ್ಕೋಸ್ಕರ ಮಾಡಬೇಕು. ಬಟ್ ಇದು ತುಂಬ ಚೀಪ್ ಆಗೋಯ್ತಿದು. ಈ ಲಿವರ್ ಗಾಡಿ ಏನಿದೆ, ಲೆಗ್ ಗಾರ್ಡ್ ಇದು. ಸೊ ಎರಡು ಕಡೆನೂ ಅಷ್ಟೇ ಸಖತ್ತು ಡೆಲಿಕೇಟ್ ಇದೆ ಇದು. ರಾಯಲ್ ಎನ್ಫೀಲ್ಡ್ ಅಷ್ಟಲ್ಲ, ಅದಕ್ಕಿಂತ ಚೆನ್ನಾಗಿದೆ, ಬಟ್ ಡೆಲಿಕೇಟ್ ಆಗಿದೆ. ಮತ್ತು ಇನ್ನೊಂದು ನನ್ನ ಗಾಡೀಲಿ ರೀಸೆಂಟಾಗಿ ಪ್ರಾಬ್ಲಮ್ ಆಗಿತ್ತು ಗುರು, ಫ್ಯಾನ್ ಕೆಟ್ಟೋಗ್ಬಿಟ್ಟಿತ್ತು. ನೋಡ್ತಿದ್ದೀರಾ, ಇಲ್ಲಿ ಗಾಳಿ ಆಡೋಕ್ಕೆ ಅಂತ ಹೇಳ್ಬಿಟ್ಟು ಒಂದು ಪೈಪ್ ಕೊಟ್ಟಿರ್ತಾರೆ. ಇಲ್ಲಿ ಕಾಣಿಸ್ತಿದೆ ಹಂಗೆ ಗೊತ್ತಿಲ್ಲ ನಿಮಗೆ, ಇಲ್ಲಿರುತ್ತೆ ಅಲ್ಲಿ. ಸೊ ಅದರಿಂದ ಲಿಕ್ವಿಡ್ ಎಲ್ಲ ಹೊರಗೆ ಬಂದ್ಬಿಟ್ಟಿತ್ತು. ಏನಕ್ಕೆ ಅಂತ ನೋಡಿದ್ರೆ ಫ್ಯಾನ್ ಜಾಮ್ ಆಗಿಬಿಟ್ಟು ಊಸ್ಟೆದೋಗ್ಬಿಟ್ಟಿತ್ತು. ಎರಡು ಮೂರು ಕಡೆ ತೋರಿಸಿದ್ರೆ ಅವ್ರಿಗೆ ಏನೇನೋ ಆಗಿತ್ತು ಅಂತ ಹೇಳಿದ್ರು. ಸೊ ನಾನೇ ಒಂದಿನ ಬಿಚ್ಚಿಬಿಟ್ಟು ಚೆಕ್ ಮಾಡಿ ನೋಡಿದೆ. ಯೂಟ್ಯೂಬಲ್ಲಿ ಒಂದು ಕೆಲವು ವೀಡಿಯೋ ನೋಡಿದೆ, ಯಾವ ಥರ ಫ್ಯಾನ್ ವರ್ಕ್ ಆಗ್ತಿದ್ದಿಲ್ಲ ಅಂತ ಚೆಕ್ ಮಾಡೋದಕ್ಕೆ. ವೈರಿಂಗ್ ಚೆಕ್ ಮಾಡಿದೆ, ಫ್ಯಾನಿಂದು ಕನೆಕ್ಷನ್ ಚೆನ್ನಾಗಿದೆ, ಬಟ್ ಫ್ಯಾನ್ ಹೋಗಿತ್ತು. ಸೊ ರಿಮೂವ್ ಮಾಡಿದೆ, ಜೇಸು ರೋಡಿಗೆ ಹೋದೆ, ನಾನೇ ತಗೊಂಬಂದೆ, ನಾನೇ ಫಿಟ್ ಮಾಡಿದೆ. ಸೊ ಈಗ ವರ್ಕಿಂಗ್ ಇದೆ. ಸೊ ನಾನು ಲೇಬರ್ ಖರ್ಚನ್ನ ಉಳಿಸ್ಬಿಟ್ಟಿದ್ದೀನಿ. ಸೊ ನೀವು ಸುಮ್ಮ ಸುಮ್ಮನೆ ಬಿಚ್ಚಕ್ಕೆ ಹೋಗ್ಬಿಡಿ, ಅದ್ರ ಬಗ್ಗೆ ಗೊತ್ತಿದ್ರೆ ಮಾತ್ರ ಬಿಚ್ಚಿ. ನನಗೆ ಸ್ವಲ್ಪ ಅದ್ರ ಬಗ್ಗೆ ನಾಲೆಡ್ಜ್ ಇದೆ, ಸೊ ಹಂಗಾಗಿ ನಾನೇ ಬಿಚ್ಚಿ ನಾನೇ ರೆಡಿ ಮಾಡ್ಕೊಂಡೆ. ಇನ್ನೊಂದೇನಪ್ಪ modification ಅಂತಂದರೆ ನೀವು ಇಲ್ಲಿ ನೋಡ್ಬೋದು, ಇದನ್ನ ಓಪನ್ ಮಾಡಲಾ? ಸೊ ಫಸ್ಟ್ ನನ್ನ ಹತ್ರ ಇದ್ದಿದ್ದು LGPದು ಮೆಟಲ್ ಹೋಲ್ಡ್ರು ಇತ್ತು. ಸೊ ಮೆಟಲ್ ಹೋಲ್ಡ್ರಿಂದ ಏನು ಪ್ರಾಬ್ಲಮ್ ಆಗುತ್ತಪ್ಪ ಅಂತಂದರೆ, ವೈಬ್ರೇಷನ್ ಆದರೆ ಹ್ಯಾಂಡಲಲ್ಲಿ ಏನು ವೈಬ್ರೇಷನ್ ಆದರೆ ಡೈರೆಕ್ಟಾಗಿ ಹೊಡೆಯುತ್ತೆ, ಆಯಿತಾ? ಸೊ ಫೋನಿಂದು ಕ್ಯಾಮ್ರಾ ಹಾಳಾಗೋ ಚಾನ್ಸಸ್ ತುಂಬ ಇರುತ್ತೆ. ಆ ಕ್ಲಿಪ್ ಸಿಕ್ಕಿದ್ರೆ ನಿಮಗೆ ಹಾಕ್ತೀನಿ ಯಾವ ಥರ ಆಗುತ್ತೆ ಕ್ಯಾಮ್ರಾ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡೋರು ತುಂಬ ಜನ ಇದ್ದಾರೆ. ಐಫೋನ್ ಕ್ಯಾಮ್ರಾ ಅಂದರೆ ಕೇಳ್ತೀರಾ, 10,000 ಅದಕ್ಕೆ ಇಡಬೇಕು. ಸೊ ಹಂಗಾಗಿ ಆದಷ್ಟು ಈ ಥರ ಪ್ಲಾಸ್ಟಿಕ್ಕಿಂದ ಹಾಕ್ಸಿ, ಪ್ಲಾಸ್ಟಿಕ್ಕಿಂದು ಹೈ ಕ್ವಾಲಿಟಿ ಪ್ಲಾಸ್ಟಿಕ್ಕಿಂದ ಹಾಕ್ಸಿ. ಇದರ BSDDP ಅಂತ. ಇದು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನಾನು ಡೈಲಿ ಯೂಸ್ ಮಾಡ್ತೀನಿ. ನನ್ನ ಫೋನಿಗೂ ನಾನು ಯೂಸ್ ಮಾಡ್ತಾ ಬಂದ್ಬಿಟ್ಟು OnePlus 7 Pro. So ಇದೇ ಫೋನಲ್ಲಿ ನಾನು ವೀಡಿಯೋ ಎಡಿಟಿಂಗ್ ಮಾಡೋದು, ಸೊ ಇದೇನಾರು ರೀಲ್ಸ್ ಮಾಡೋರು ಅದನ್ನು ಅದ್ರಾಗೆ ಮಾಡೋದು. ಸೊ ಎಲ್ಲ ನಾನು ಇದೇ ಫೋನಲ್ಲಿ ಮಾಡಿದ್ರೆ, ಸೊ ಇದೇ ಫೋನ್ನ ನಾನು ಇಲ್ಲಿಗೆ ಹಾಕೊಂಡು ಯೂಸ್ ಮಾಡ್ತಾ ಇದ್ದೀನಿ. ಸೊ ಏನೂ ಪ್ರಾಬ್ಲಮ್ ಆಗಿಲ್ಲ. ಆ್ಯಕ್ಚುಲಿ ಇದೊಂದು ಸ್ವಲ್ಪ ಹೆವಿ ಇದೆ ಫೋನು, ವೆಯ್ಟ್ ಜಾಸ್ತಿ ಇದೆ. ಸೊ ಆದರೂ ಇದಕ್ಕೆ ನಡೀತಿದೆ ಅಂತಂದರೆ ಲೆಕ್ಕ ಹಾಕಿ ತುಂಬ ಚೆನ್ನಾಗಿದೆ. ಈ ಥರದನ್ನೇ ಹಾಕ್ಸ್ಕೊಳ್ಳಿ. ಸೊ ನಾನು ಇದೇ ಥರದ ಕೆಲವು ಚಿಕ್ಕ ಪುಟ್ಟ ವಿಷಯಗಳು ನಿಮಗೆ ಯಾರು ಹೇಳೋಕ್ಕೋಗಲ್ಲ, ಇಗ್ನೋರ್ ಮಾಡಿಬಿಡ್ತಾರೆ. ಸೊ ಅದರಿಂದ ಏನೂ ಪ್ರಾಬ್ಲಮ್ ಆಗಲ್ಲ ಅಂದ್ಕೊಂಡು ಆ ಥರದ್ರಿಂದನೇ ತುಂಬ ದೊಡ್ಡ ದೊಡ್ಡ ಪ್ರಾಬ್ಲಮ್ಗಳಾಗೋದು. ಈ ಒಳ್ಳೆ ಹೈ ಸ್ಪೀಡಲ್ಲಿ ಬ್ರೇಕ್ ಹಿಡಿಲ್ಲ ಅಂದ್ರೆ ಏನು, ಹಾಂ ಒಳ್ಳೆ ಫೋನ್ ತಗೊಂಡಿರ್ತೀರ, ಅದರಲ್ಲಿ ವೈಬ್ರೇಷನ್ ಕ್ಯಾಮ್ರಾ ಹಾಳಾಗೋಯ್ತು ಅಂದ್ರೆ ಏನು, ಮಿರರ್ ಹಾಕ್ಸಿರ್ತಾರೆ, ವಿಸಿಬಲ್ ಇರಲ್ಲ. ಸೊ ನಾನು ಇದ್ರ ಬಗ್ಗೆನೇ ನಿಮಗೆ ಹೇಳ್ಬೇಕು ಅಂತ ಅನ್ಕೊಂಡಿದ್ದು, ಚೆನ್ನಾಗಿ ಕಾಣಲಿ ಅಂತ ಗಾಡಿ ವೆಯ್ಟ್ ಜಾಸ್ತಿ ಮಾಡ್ಬಿಡೋದು, ಅದು ಇದು ಎಲ್ಲ ತುಂಬಿ, ಸೊ ಆ ಥರ ಮಾಡೋಕೆ ಹೋಗ್ಬೇಡಿ. ಪ್ರಾಕ್ಟಿಕಲಿ ಚೆನ್ನಾಗಿರೋದು ಒಂದು ಇದ್ ಕೂಡಲೇ ದುಡ್ಡು ಜಾಸ್ತಿ ಇರೋದು ಅಂತಲ್ಲ, ಅದು ಒಂದು ಬ್ರ್ಯಾಂಡಿಂದ ಅಂತಲ್ಲ, ಪ್ರಾಕ್ಟಿಕಲ್ಲಾಗಿ ಯೂಸ್ ಮಾಡಿ ಚೆನ್ನಾಗಿರೋಂಥದ್ದನ್ನ ಹಾಕ್ಸಿ. ಸೊ ಅದರಿಂದ ಮಾತ್ರ ನಿಮಗೆ ಒಳ್ಳೆ ಪರ್ಫಾರ್ಮೆನ್ಸ್ ನೀವು ಗಾಡಿಯಿಂದ ಎಕ್ಸ್ಟ್ರಾಕ್ಟ್ ಮಾಡ್ಬೋದು. ಚೆನ್ನಾಗಿ ಕಾಣಿಸುತ್ತೆ ಅಂತ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಯಾವುದೇ ಕಾರಣಕ್ಕೂ modification ಮಾಡ್ಸೋಕೆ ಹೋಗಬೇಡಿ. ಸುಮ್ಮನೆ ದುಡ್ಡು ಲಾಸು, ಟೈಮು ಲಾಸು, ಹೆಚ್ಚು ಕಡಿಮೆ ಆದರೆ ಏನು ಬೇಕಾದ್ರೂ ಲಾಸ್ ಆಗ್ಬೋದು. ಇದೇ ಥರ ಕಂಟೆಂಟು ನಮ್ಮ ಚಾನಲಲ್ಲಿ ಬರ್ತಾ ಇರುತ್ತೆ. ಸೊ ನೀವು ಹೋಗ್ಬಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೋದು.
ಸೊ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಬೋದು. ಸೊ ನಿಮ್ಮ ಫ್ರೆಂಡ್ಸು ಅಥವಾ ನೀವು ಯಾರು NS ಇಟ್ಟಿದ್ರೆ ಅವರಿಗೆ ಈ ಥರ ವೀಡಿಯೋನ ಶೇರ್ ಮಾಡಿ, ಅವರಿಗೆ ಯೂಸ್ ಆಗ್ಬೋದು. ಸೊ ನಿಮಗೆ ಯೂಸ್ ಆಗಿಲ್ಲ ಅಂದರೆ ಬಿಡೋಕೆ ಹೋಗ್ಬೇಡಿ. ಏಕೆಂತಂದರೆ ಸುಮ್ಮನೆ ಈಗ ಏನೋ ಒಂದು ಚಿಕ್ಕ ಮಿಸ್ಟೇಕಿಂದ, ಏನೋ ಒಂದೇ ಒಂದು ಚಿಕ್ಕ ಮಿಸ್ಟೇಕಿಂದ ಇನ್ನೇನೋ ದೊಡ್ಡ ಅಪಘಾತ ಆಗೋದು ಬೇಡ ಅಂತ. ಅಷ್ಟೇ ಗುರು, ಈ ವಿಡಿಯೋದಲ್ಲಿ ಇನ್ನೇನು ಇಲ್ಲ. ನಿಮಗೆ ಇನ್ನೊಂದು ವಿಡಿಯೋ ಸಿಗ್ತೀನಿ, ಅಲ್ಲಿ ತನಕ.
ಸೂರ್ಯ ಒಬ್ಬ, ಚಂದ್ರ ಒಬ್ಬ, ಈ ಮಂಜ ಒಬ್ನೇ.